ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. ಆಲ್ರೆಡಿ ಟೈಟಲ್ಲು ತಮ್ಮನೆಲ್ಲ ನೋಡಿ ನಿಮಗೆಲ್ಲ ಅರ್ಥ ಆಗಿರುತ್ತೆ ನಾ ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಹೌದು ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಒಬ್ಬ ಡ್ಯಾನ್ಸರ್, ಪಬ್ಲಿಕ್ ಡ್ಯಾನ್ಸರ್, ಪಬ್ಲಿಕಲ್ಲಿ ಮಸ್ತಾಗಿ ಡ್ಯಾನ್ಸ್ನ ಮಾಡ್ತಿದ್ರು, ರೀಲ್ಸ್ನ ಮಾಡ್ತಿದ್ರು. 5 ಡೇಸ್, 6 ದಿನದ ಹಿಂದೆ ನಮ್ಮನ್ನೆಲ್ಲ ಬಿಟ್ಟು ಅವರು ಒಂದು ಆಕ್ಸಿಡೆಂಟ್ನಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋದರು. ಅದೆಲ್ಲ ನಿಮಗೆ ಗೊತ್ತಿರುವಂಥ ವಿಷಯ. ಇವತ್ತೇನಪ್ಪ ಅಂದರೆ ಅವರು ಸಾಯೋ ಹಿಂದಿನ ದಿವಸ ಮಾಡಿರೋ ಒಂದು ಕೊನೆಯ ವಿಡಿಯೋಗಳು, ಅವ್ರ ಕೊನೆಯ ವಿಡಿಯೋನ ಪ್ಲೇ ಮಾಡ್ತೀನಿ ನೋಡಿ. ಮತ್ತು ದಯವಿಟ್ಟು ಈ ವಿಡಿಯೋನ ಅವ್ರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದಾರೆ. pavan0119, 01pavan19 ಅಂತ ಹೇಳಿ ಅವ್ರದ್ದು ಇನ್ಸ್ಟಾಗ್ರಾಮ್ ಐಡಿ ಇದೆ, 01pavan19 ಅಂತ. ಅದರಲ್ಲಿ ವಿತ್ ಸಾಂಗ್ ಇದೆ. ನಾ ಯೂಟ್ಯೂಬಲ್ಲಿ ಸಾಂಗ್ ಹಾಕಲ್ಲ, ಯಾಕಂದರೆ ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ. ಸೊ ನಾನು ಸಾಂಗ್ ಹಾಕಿರಂಗಿಲ್ಲ, ವಿಡಿಯೋನ ಸೌಂಡ್ಲೆಸ್ ಆಗಿ ನಾನು ಪ್ಲೇ ಮಾಡ್ತೀನಿ, ವಿಡಿಯೋ ನೋಡ್ಕೊಂಡು ಬನ್ನಿ. ಮತ್ತು ಏನೊಂದು ಏನಂದರೆ, ಡೈರೆಕ್ಟಾಗಿ ಅವರು ಇನ್ಸ್ಟಾಗ್ರಾಮಲ್ಲಿ ಹೋಗಿ, ಇನ್ಸ್ಟಾಗ್ರಾಮಲ್ಲಿ ಅಫಿಷಿಯಲ್ ಐಡಿಗೆ ಹೋಗಿ ದಯವಿಟ್ಟು ಫಾಲೋ ಮಾಡಿ. ಮತ್ತು ನೀವು ಫಾಲೋ ಮಾಡೋದ್ರಿಂದ ಅವ್ರ ಫ್ಯಾಮ್ಲಿಗೆ ಸಪೋರ್ಟ್ ಆಗುತ್ತೆ. ಅವ್ರು ಇಲ್ಲದೆ ಇರ್ಬೋದು, ಆದರೆ ಅವ್ರ ಫ್ಯಾಮ್ಲಿಗೆ ಸಪೋರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅವ್ರನ್ನ ಫಾಲೋ ಮಾಡ್ಕೊಳ್ಳಿ. ಅವ್ರ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ವಿತ್ ಸಾಂಗ್ ನಿಮಗೆ ಈ ವಿಡಿಯೋ ಸಿಗುತ್ತೆ, ಈ ರೀಲ್ ಸಿಗುತ್ತೆ. ಅಂದರೆ ಲಾಸ್ಟ್ ಪೋಸ್ಟ್ ಅದೇ ಇದೆ ಅವ್ರದ್ದು. ಇವಾಗ ಅವ್ರ ಫ್ರೆಂಡ್ ಅಕೌಂಟ್ ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ, ಅವರು ಈ ವಿಡಿಯೋನ ಪೋಸ್ಟ್ ಮಾಡಿದ್ದಾರೆ ಅವ್ರ ಅಕೌಂಟಲ್ಲಿ. ಹೋಗಿ ವಿಡಿಯೋನ ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ವಿತೌಟ್ ಸಾಂಗ್ ನಾನು ವಿಡಿಯೋ ಹಾಕ್ತೀನಿ, ನೋಡಿ ಮತ್ತು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿ ವಿಡಿಯೋ ನೋಡ್ಕೊಂಬನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್ ವಿಡಿಯೋ, ತುಂಬ ನಗ್ನಗ್ತಾ ನಗ್ನಗ್ತಾ ವಿಡಿಯೋ ಮಾಡ್ತಾಯಿದ್ರು ಗುರು. ಯಾರಿಗೆ ಗೊತ್ತಿರುತ್ತೆ ಗುರು, ನಮಗೆ ಏನಾದರೂ ಒಂದು ರೋಗ ಇದ್ದರೆ ಗೊತ್ತಿರುತ್ತೆ, ಏನಾದರೂ ನೋವಿದ್ದರೆ ನಾವು ಸಾಯ್ಬೋದು ಅಂತ ನಮ್ಗೆ ಗೊತ್ತಿರುತ್ತೆ, ನಮ್ಗೆ ಖುಷಿ ಇರಲ್ಲ. ಆದರೆ ಈ ಆಕ್ಸಿಡೆಂಟ್ ಅನ್ನೋದು ಎಂತ ಯಾವ ಥರ ಅಂದರೆ ಆಕಸ್ಮಿಕ, ಇದು ನಮಗೆ ಗೊತ್ತೇ ಇರಲ್ಲ ಗುರು. ಏನೋ ಒಂದು ಅಮ್ಮ ಮನೇಲಿ ಅಪ್ಪ ಅಮ್ಮನಿಗೆ ಹೇಳಿ ಹೋಗಿರ್ತೀವಿ, ಅಮ್ಮ ಈ ಥರ ಹೋಗಿ ಬರ್ತೀನಿ, ಅಮ್ಮ ಹಿಂಗೆ ಹೋಗಿ ಬರ್ತೀನಿ, ಊಟಕ್ಕೆ ಹೋಗಿ ಬರ್ತೀನಿ, ಏನೋ ಸಾಮಾನು ಮನೆಗೆ ಏನಾದ್ರು ಬೇಕಾದ್ರೂ ದಿನಸಿ ಏನೋ ತರೋಕೆ ಹೋಗಿರ್ತೀವಿ, ಖುಷಿಯಿಂದನೇ ಇರ್ತೀವಿ ನಾವು. ಅದೇ ಥರ ಅವರು ಖುಷಿಯಿಂದನೇ ರೀಲ್ಸ್ ಮಾಡಿದ್ದಾರೆ ಪಾಪ, ನಗ್ನಗ್ತಾ ರೀಲ್ಸ್ ಮಾಡಿದ್ದಾರೆ, ಕನ್ನಡಿ ಮುಂದೆ ನಿಂತ್ಕೊಂಡು ನಗ್ನಗ್ತಾ ರೀಲ್ಸ್ ಮಾಡಿ ಏನೋ ಒಂದು ಮನೇಲಿ ಏನೋ ಒಂದು ಹೇಳಿ ಹೊರಗಡೆ ಬಂದಿರ್ತಾರೆ. ಆದರೆ ಏನು ಮಾಡೋದು, ಪರಿಸ್ಥಿತಿ ಈ ಥರ ಆಗಿಬಿಟ್ಟಿದೆ. ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲೋ ಥರ ಪರಿಸ್ಥಿತಿ ಆಗಿಬಿಟ್ಟಿದೆ ಅಷ್ಟೇ ಸ್ನೇಹಿತರೆ. ಬಾಯ್.